Hi friends, welcome back to my channel. ನೋಡಿದ್ರಲ್ಲ ಫ್ರೆಂಡ್ಸ್, ಇವಳು ನಮ್ಮ ಅಂದರೆ ನನ್ನ ತಮ್ಮನ ಮಗಳು. ನನಗೆ ಮೂರು ಜನ ತಮ್ಮಂದರು, ದೊಡ್ಡ ತಮ್ಮನ ಮಗಳು ಇವಳು. ಸ್ವಲ್ಪ ದಿನ ಕಿಚನಿಂದ ದೂರ ಇದ್ದೆ, ಅಂದರೆ ಅಮ್ಮನ ಮನೆಗೆ ಹೋಗಿದ್ದೆ ಹಾಲಿಡೇಸಲ್ಲಿ. ಸೊ ಹಾಗಾಗಿ ಇವತ್ತು ಕರ್ನಾಟಕದ ಕಾಶ್ಮೀರ ಅಂತಲೇ ಹೆಸರುವಾಸಿಯಾಗಿರುವ ನಮ್ಮ ಕಾರವಾರ, ಇದು ನನ್ನ ತವರು ಮನೆ. ತವರು ಮನೆ ಅಂದರೆ ನನ್ನ ಪ್ರಾಪರ್ ಊರು ಗದಗ, ಅಪ್ಪಾಜಿ ಊರು, ನಮ್ಮ ತಂದೆ ಊರು, ಅಮ್ಮನೂರು ಲಕ್ಷ್ಮೇಶ್ವರ. ಸೊ ಅಪ್ಪಾಜಿ KEB ಜಾಬಲ್ಲಿರೋದ್ರಿಂದ ಅವ್ರಿಗೆ ಅವಾಗವಾಗ ಟ್ರಾನ್ಸ್ಫರ್ ಆಗ್ತಾಯಿತ್ತು. ಸೊ ಹಾಗಾಗಿ ಅವರು ದಾವಣಗೆರೆಯಿಂದ ಕಾರವಾರ ಟ್ರಾನ್ಸ್ಫರ್ ಆದ ನಂತರ ಅವ್ರು ಅಲ್ಲೇ ಸೆಟ್ಲಾಗಿದ್ದಾರೆ. ಈಗ ಎಲ್ಲರೂ ಫ್ಯಾಮಿಲಿ ಫುಲ್ ಅಲ್ಲೇ ಇದ್ದಾರೆ. ಸೊ ಹಾಗಾಗಿ ನಾನು ರಜೆ ಸಿಕ್ಕಾಗೆಲ್ಲ, ನನಗೆ ರಜೆ ಸಿಕ್ಕಾಗ ಅಂದರೆ ಮಕ್ಕಳಿಗೆ ರಜೆ ಸಿಕ್ಕಾಗಲೆಲ್ಲ ನಾನು ಅಲ್ಲಿ ಹೋಗ್ತಾ ಇರ್ತೀನಿ. ಸೊ ಹಾಗಾಗಿ ಮಕ್ಕಳು ಬೆಂಗಳೂರಲ್ಲಿದ್ದಾಗ ಸ್ವಲ್ಪ ಬೇಜಾರದಲ್ಲಿ ಇರ್ತಾರೆ, ಅಂದರೆ ಸ್ಕೂಲು ಮನೆ ಸ್ಕೂಲು ಮನೆ ಅಂತಲೇ ಇರ್ತಾರೆ. ಹಾಗಾಗಿ ರಜೆ ಸಿಕ್ಕ ತಕ್ಷಣವೇ ನಾವು ಕಾರವಾರ ಹೋಗ್ತೀವಿ. ಕರ್ನಾಟಕದ ಕಾಶ್ಮೀರ ನಮ್ಮ ಕಾರವಾರ ತುಂಬ ಸುಂದರವಾಗಿದೆ ಫ್ರೆಂಡ್ಸ್. ಇಲ್ಲಿ ನೀವು ಹೋದರೆ ಸುತ್ತಮುತ್ತಲ ಪ್ರದೇಶಗಳನ್ನು ನೋಡ್ಬೋದು. ಕೆಲವೊಂದು ಮುರುಡೇಶ್ವರ, ಗೋಕರ್ಣ, ಜೋಗ್, ಅಂದರೆ ನೀವು ಎಲ್ಲ ಒಂಥರ ಒಂದೊಂದು ಪ್ಲೇಸು ಕೂಡ ರಿಯಲಿ ನಿಮಗೆ ಫೇವ್ರೇಟ್ ಆಗಿಬಿಡುತ್ತೆ, ಅಷ್ಟೊಂದು ಚೆನ್ನಾಗಿರುತ್ತೆ ಕಾರವಾರ ಇದು. ಕಾರವಾರ ಹೋದ ನಂತರ ನೀವು ನಂತರ ಗೋವಾ ಕೂಡ ಹೋಗಿ ಬರ್ಬೋದು ಟ್ರಿಪ್ಪಿಗೆ. ಗೋವಾ ಬಾರ್ಡರಲ್ಲೇ ಇದೆ ಈ ಕಾರವಾರ. ಹಾಗಾಗಿ ಎಲ್ಲ ಹತ್ತತ್ರ ಪಕ್ಕ ಪಕ್ಕದಲ್ಲೇ ಇದ್ದಾವೆ. ನೀವು ನೋಡುವಂಥ ಪ್ಲೇಸು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ, ನಾನು, ನನ್ನ ಮಕ್ಕಳು, ನನ್ನ ಹಸ್ಬೆಂಡು, ಇವರು ನನ್ನ ನೋಡಿ ತಮ್ಮನ ಮಗಳಂದರೆ ತುಂಬ ಇಷ್ಟ ಎಲ್ರಿಗೂ. ತುಂಬ ಚಿಕ್ಕವಳಿದ್ದಾಳೆ, 3 ಇಯರ್ಸ್ ಇವಳಿಗೆ. ಹಾಗಾಗಿ ಬಟ್ ತುಂಬ ಆ್ಯಕ್ಟಿವ್, ಇವಳಿಂದಲೇ ತುಂಬ ಟೈಮ್ ಪಾಸ್ ಆಗುತ್ತೆ. ಹಾಗಾಗಿ ಒಂದಿನ ಫುಲ್ ಡೇ ನಾವು ಕಾರವಾರ ಬೀಚ್ ಸುತ್ತಮುತ್ತ ಸ್ವಲ್ಪ ವ್ಯೂಸ್ ಅಂದರೆ ಮಕ್ಕಳನ್ನೆಲ್ಲ ಸುತ್ತಾಡಿಬಿಟ್ಟು ಬಂದ್ವಿ. ಈಗ ಕಾರವಾರದಲ್ಲಿ ಇದು ತುಂಬ ಪ್ರಸಿದ್ಧವಾದ ಕಾರವಾರ ಬೀಚಲ್ಲೇ ಇದೆ ನೋಡಿ, ಹೇಳಿ ತೋರಿಸ್ತಾ ಇದ್ದೀನಿ. ಯುದ್ಧ ನೌಕಾ ವಸ್ತು ಸಂಗ್ರಹಾಲಯ ಅಂದರೆ ಮ್ಯೂಸಿಯಂ ಇದು. ಸೊ ಅಂದರೆ ಈ ಮ್ಯೂಸಿಯಂ ಇಲ್ಲಿ ಅಂದರೆ ಈ ಯುದ್ಧ ನಡೆದಿರುತ್ತಲ್ವ, ಬೋಟು, ಶಿಪ್, ಆ ಮ್ಯೂಸಿಯಮ್ಮು. ಇದನ್ನು ಮಕ್ಕಳಿಗೆ ಕೆಲವೊಂದು ಸಲ ಮಕ್ಕಳಿಗೆ ಹಾಲಿಡೇಸಲ್ಲೆಲ್ಲ ಟ್ರಿಪ್ಗೆಲ್ಲ ಕರ್ಕೊಂಡು ಹೋಗ್ತಾರಲ್ವ, ಸೊ ಈ ಮ್ಯೂಸಿಯಮನ್ನು ಬಂದು ನೋಡಿಕೊಂಡು ವ್ಯೂ ಮಾಡ್ಕೊಂಡು ಹೋಗ್ತಾರೆ. ಹಾಗಾಗಿ ಇದು ಮಕ್ಳಿಗೆ ಕೂಡ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಸೊ ಈ ಮ್ಯೂಸಿಯಮನ್ನು ನಿಮಗೆ ತೋರಿಸ್ತೀನಿ. ನಾನು ಅಷ್ಟೇ, ನನಗೆ ಕಿಚನ್ ಅಂದರೆ ಅಡುಗೆ <laughs> ಮಾಡ್ತಾ ಮಾಡ್ತಾ ಈ ರೀತಿ ವ್ಲಾಗ್ಸ್ ಮಾಡಲಿಕ್ಕೆ ನನಗೆ ತುಂಬ ಕಡಿಮೆ, ನನಗೆ ಬರಲ್ಲ. ಬಟ್ ಇವತ್ತು ಯಾಕೋ ನಿಮಗೆ ತೋರಿಸ್ಬೇಕು ಅಂತ ಹೇಳಿ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ನೀವು ಅಲ್ಲಿ ಸುತ್ತಮುತ್ತ ನೋಡ್ಕೊಂಡು ಒಂದು ಸ್ಟ್ಯಾಚು ಕೂಡ ಇತ್ತು ನೋಡಿದ್ರಲ್ಲ, ಮೇಜರ್ ರಾಮ್ ರಾಘೋಬ ರಾಣೆ. ಇವರು ಈ ಇಂಡೋ ಪಾಕ್ ಯುದ್ಧದಲ್ಲಿ ತುಂಬಾ ಶ್ರಮವಹಿಸಿ ತುಂಬಾ ಅಂದರೆ ಶ್ರಮವಹಿಸಿದ್ದಾರೆ. ಅವರ ಸ್ಟ್ಯಾಚು ಕೂಡ ಇದೆ. ತುಂಬ ಬೇಕಾಗತ್ತೆ ಟೈಮ್ ಇವ್ರ ಬಗ್ಗೆ ಹೇಳ್ತಾ ಇದ್ದರೆ. ನೋಡಿ, ಈ ಮ್ಯೂಸಿಯಂಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಂಡೋ ಪಾಕ್ ಯುದ್ಧದಲ್ಲಿ ಯಾವ ರೀತಿ ನೋಡಿ, ಯಾವ ರೀತಿ ಇಲ್ಲಿ ತೋರಿಸ್ತೀನಿ ಒಂದೊಂದಾಗಿ, ತುಂಬ ಸಿಂಪಲಾಗಿ ಹೇಳ್ತಾ ಇದ್ದೀನಿ. ಈ ಮ್ಯೂಸಿಯಮಲ್ಲಿ ಯಾವ ರೀತಿ ಯುದ್ಧದಲ್ಲಿ ಏನೇ ಇರುತ್ತೆ ಒಳಗಡೆ ಶಿಪ್ಪಲ್ಲಿ ಅಂತ ಇರುತ್ತೆ ನೋಡಿ. ನೋಡ್ತಾ ಇದ್ದೀರಲ್ವಾ? ಸೊ ಅವರಿಗೆ ರೆಸ್ಟ್ ರೂಮ್ ಅಂತ ಇರುತ್ತೆ. ಆಮೇಲೆ ಕ್ಯಾಪ್ಟನ್ ಕ್ಯಾಬಿನ್ ಇದು ನೋಡಿ, ಈ ರೀತಿಯಾಗಿ ಇರುತ್ತೆ. ನಮ್ಗೆ ಹೊರಗಡೆಯಿಂದ ನಾವು ನೋಡಿರ್ತೀವಿ, ಒಳಗಡೆ ಯಾವ ರೀತಿ ಇರುತ್ತೆ ಅಂತ ನಮ್ಗೆ ಯಾರಿಗೂ ಗೊತ್ತೇ ಆಗಿರಲ್ಲ. ಮತ್ತು ಇಲ್ಲಿ ನೋಡಿ, ಜೂನಿಯರ್ ಆಫೀಸರ್ ಕ್ಯಾಬಿನ್ ಕೂಡ ಈ ರೀತಿಯಾಗಿ ಇರುತ್ತೆ. ಈ ಶಿಪ್ಪಲ್ಲಿ ತುಂಬ ಚೆನ್ನಾಗಿ ಎಲ್ಲೆಲ್ಲಿ ಯಾವ್ಯಾವ ರೀತಿ ಆವಾಗ ಹೇಗಿತ್ತೋ ಇದನ್ನು ಮ್ಯೂಸಿಯಂ ಆಗಿ ಜನಗಳಿಗೆ ತೋರಿಸ್ಲಿಕ್ಕೆ ಇಟ್ಟಿದ್ದಾರೆ. ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಇದು ಶಿಪ್ ಒಳಗಡೆ ನೋಡಿ ಈ ರೀತಿಯಾಗಿ ಯಾವ ರೀತಿ ಇರುತ್ತೆ ಅನ್ನೋದು ನಾವು ನೋಡಿದ ಮೇಲೆ ಗೊತ್ತಾಗುತ್ತೆ, ಓ ಈ ರೀತಿಯಾಗಿರುತ್ತಾ ಅಂತ. ನೋಡ್ತಾ ಇದ್ರಲ್ಲ, ಈ ಥರ ಆಗಿ ನಾನು ನೋಡಿ ತೋರಿಸ್ತಾ ಇದ್ದೀನಿ. ತುಂಬ ಶಾರ್ಟಾಗಿ ತೋರಿಸ್ತಾ ಇದ್ದೀನಿ, ಯಾಕಂದರೆ ಇದ್ರ ಬಗ್ಗೆ ಹೇಳಿದರೆ ತುಂಬಾ ಟೈಮ್ ಬೇಕಾಗುತ್ತೆ. ಒನ್ ಟೈಮ್ ವಿಸಿಟ್ ಮಾಡಿ ನೀವು ನೋಡಿ, ನಿಮಗೆ ಗೊತ್ತಾಗುತ್ತೆ. ಮಕ್ಕಳಿಗೆ ಕೂಡ ಒಂಥರ ಸರ್ಪ್ರೈಸ್ ಆಗಿರುತ್ತೆ, ಅವ್ರಿಗೂ ಕೂಡ ಇದ್ರ ಬಗ್ಗೆ ತುಂಬಾ ಒಂಥರ ಕ್ಯೂರಿಯಾಸಿಟಿ ಇರುತ್ತೆ, ಯಾವ ರೀತಿ ಇರುತ್ತೆ ಅಂತ. ಸೊ ಹಾಗಾಗಿ ಟೈಮ್ ಇದ್ದಾಗ ನೀವು ಈ ರೀತಿಯಾಗಿ ಹೋಗ್ಬಿಟ್ಟು ಕೆಲವೊಂದು ಸಲ ಹೋಗಿ ಮಕ್ಕಳಿಗೆಲ್ಲ ತೋರಿಸ್ಕೊಂಡು ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ, ಈ ರೀತಿಯಾಗಿ ಅವರಿಗೆ ಒಳಗಡೆ ರೆಸ್ಟ್ ರೂಮ್ ಅಂತೆಲ್ಲ ಇರುತ್ತೆ ಅವರಿಗೆ. ನೋಡಿ, ಅಲ್ಲಿ ತೋರಿಸ್ತಾ ಇದ್ದೀನಲ್ವ, ಇದೇ ರೀತಿಯಾಗಿ ಅವರಿಗೆ ರೆಸ್ಟ್ ರೂಮು, ಆಮೇಲೆ ಅವರಿಗೆ ಯಾವ ರೀತಿ ಬೇಕೋ ಅವರಿಗೆ ಆ ರೀತಿಯಾಗಿ ಇಲ್ಲಿ ಇರುತ್ತೆ. ಮತ್ತು ಇಲ್ಲಿ ನೋಡಿ ವಾಶ್ರೂಮ್ ಕೂಡ ಇದೆ ಸೈಡಲ್ಲಿ, ಅದು ಕೂಡ ಅದು ಮ್ಯೂಸಿಯಮಲ್ಲೇ ಜನಗಳಿಗೆ ಗೊತ್ತಾಗಲಿ ಅಂತ ಅದೆಲ್ಲ ಅಂದರೆ A to Z ಯಾವ ರೀತಿ ಇರುತ್ತೆ ಜನ ಅಂದರೆ ಆ ಶಿಪ್ಪಲ್ಲಿ ಯಾವ ರೀತಿ ಇರುತ್ತೆ ಅನ್ನೋದೇ ನಾವು ನೋಡಬೇಕಾಗಿರೋದು. ನೋಡಿ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಇದೇ ರೀತಿಯಾಗಿ ಮೇಲೆ ಸ್ಟೆಪ್ಸ್ ಹತ್ಕೊಂಡು ಹೋದರೆ ಈ ರೀತಿಯಾಗಿ ಇರುತ್ತೆ. ಮೇಲಿಂದ ನಾವು ಈ ಸಮುದ್ರನ ನೋಡಬಹುದು, ಅಂದರೆ Karwar beach, Rabindranath Tagore beach ಇದು. ಸೊ ಅದು ಕೂಡ ನಾವು ಅಲ್ಲಿಂದಲೇ ನೋಡ್ಬೋದು. ಹೇಗನ್ನಿಸ್ತು? ತುಂಬ ಚೆನ್ನಾಗಿದೆ ಈ ಬೀಚು. ನೋಡ್ತಾ ಇದ್ರಲ್ಲ, ನಾನು ಆ ಶಿಪ್ ಮೇಲಿಂದ ನಿಮಗೆ ಮತ್ತೆ ತೋರಿಸ್ತಾ ಇರೋದು. ಸೊ ಈ ರೀತಿಯಾಗಿ ಈ ನೌಕಾನೆಲೆ, ಈ ವಾರ್ಶಿಪ್ ಮ್ಯೂಸಿಯಮನ್ನು ಒಂದು ಸಲ ನೀವು ವಿಸಿಟ್ ಕೊಡಿ, ತುಂಬ ಚೆನ್ನಾಗಿರುತ್ತೆ. ಈ ಕರ್ನಾಟಕದ ಕಾಶ್ಮೀರ ಅಂತಲೇ ಹೆಸರುವಾಸಿಯಾಗಿರುವ ಈ ನಮ್ಮ ಕಾರವಾರ ತುಂಬಾ ಸುಂದರವಾದ ಪ್ರದೇಶ. ಇದ್ರ ಬಗ್ಗೆ ಹೇಳ್ತಾ ಇದ್ದರೆ ರಿಯಲಿ ತುಂಬ ಟೈಮ್ ಬೇಕಾಗತ್ತೆ, ಹಾಗಾಗಿ ನಿಮಗೆ ಶಾರ್ಟಾಗಿ ಹೇಳ್ತಾ ಇದ್ದೀನಿ. ನೋಡಿ, ನೀವು ಅಲ್ಲಿ ಹೋಗ್ಬಿಟ್ಟು ನೋಡಿದರೆ ಯಾವ ರೀತಿ ವಾರ್ ನಡೆದೈತೆ ಅಂತ ಎಲ್ಲ ಬೋರ್ಡ್ ಅಲ್ಲಿ ಬರೆದಿರುತ್ತೆ. ಅದನ್ನು ಒನ್ ಟೈಮ್ ನೀವು ಫಸ್ಟಿಂದ ಲಾಸ್ಟ್ ತನಕ ಓದ್ತಾ ಬನ್ನಿ. ಇಂಡೋ ಪಾಕ್ ಯುದ್ಧಗಳು ನಡೆದಿರೋದೆಲ್ಲ ಡೀಟೇಲಾಗಿ ಕೊಟ್ಟಿರ್ತಾರೆ ಈ ರೀತಿಯಾಗಿ. ಹಾಗಾಗಿ ಮಕ್ಕಳಿಗೆ ಒಂಥರ ಕ್ಯೂರಿಯಾಸಿಟಿ ಇರುತ್ತೆ. ಇದು ಒಂಥರ ಮ್ಯೂಸಿಯಂ ಆಗಿ ಮಕ್ಕಳಿಗೆ ಇಟ್ಟಿದ್ದಾರೆ. ಅವರಿಗೆ ಎಜುಕೇಷನ್ಗೂ ಕೂಡ ಒಳ್ಳೆಯದಾಗತ್ತೆ, ಮತ್ತು ಮುಂದೆ ಫ್ಯೂಚರ್ ಕೂಡ ಮಕ್ಕಳಿಗೆ ಏನೇನಾಗಿದೆ ಅಂತ ಕೂಡ ಗೊತ್ತಾಗಬೇಕಲ್ವ. ಸೊ ಹಾಗಾಗಿ ಈ ಶಿಪ್ಪಲ್ಲಿ ನೋಡಿ, ಈ ನೌಕಾನೆಲೆ ಈ ಶಿಪ್ಪಲ್ಲಿ ಈ ರೀತಿಯಾಗಿ ಒಳಗಡೆ ಎಲ್ಲ ಒಂಥರ ಮ್ಯೂಸಿಯಂ ಆಗಿ ಕನ್ವರ್ಟ್ ಮಾಡಿಬಿಟ್ಟು ಇಟ್ಟಿದ್ದಾರೆ. ಎಲ್ಲರೂ ಕೇಳ್ತೀರಾ ಯಾವ ಊರು ನಿಮ್ಮದು ಅಂತ, ತುಂಬ ಜನ ಕಮೆಂಟ್ಸಲ್ಲಿ ಕೇಳಿದ್ದೀರಾ. ಸೊ ನನ್ನ ಊರು, ನಾನು ಹುಟ್ಟಿದ್ದು ಲಕ್ಷ್ಮೇಶ್ವರದಲ್ಲಿ. ಅಪ್ಪಾಜಿ ಊರು, ನಮ್ಮದು ಪ್ರಾಪರ್ ಊರು ಗದಗ, ಅಮ್ಮನ ಊರು ಲಕ್ಷ್ಮೇಶ್ವರ. ಮದುವೆ ಮಾಡಿಕೊಟ್ಟಿದ್ದು ಲಕ್ಷ್ಮೇಶ್ವರಲ್ಲೇ. ಆದರೆ ಅಪ್ಪಾಜಿ KEB ಜಾಬಲ್ಲಿರೋದ್ರಿಂದ ಅವರಿಗೆ ಟ್ರಾನ್ಸ್ಫರ್ ಆಗ್ತಾ ಇರ್ತಿತ್ತು ಆವಾಗವಾಗ. ನಂದು 1 to 3rd standard ಹುಬ್ಬಳ್ಳಿಯಲ್ಲಿ ಆಯಿತು. ನಂತರ 4th to second PUC ದಾವಣಗೆರೆಯಲ್ಲಿ ಮಾಡಿದ್ದೀನಿ. ಡಿಗ್ರಿ ಕಾರವಾರದಲ್ಲಾಯಿತು. B.Ed ಆಗಿದ್ದು ಬೆಂಗಳೂರಲ್ಲಿ. ಈಗ ಬೆಂಗಳೂರಲ್ಲಿ ಸೆಟ್ಲಾಗಿದ್ದೀನಿ. ಇದೆಲ್ಲ ಊರು ನನ್ನೂರು. Thank you.